Udupi ಯ ಸಿಎಸ್ಐ ಲೊಂಬಾರ್ಡ್ ಸ್ಮಾರಕ ಆಸ್ಪತ್ರೆ Udupi ಯ ಸ್ತನ ಕ್ಯಾನ್ಸರ್ ಪರೀಕ್ಷಾ ಘಟಕದ ಉದ್ಘಾಟನೆ ಆಗಸ್ಟ್ ಮೂವತ್ತರ ಶನಿವಾರ ಬೆಳಗ್ಗೆ ಹತ್ತು ಗಂಟೆಗೆ ಆಸ್ಪತ್ರೆಯ ಚಾಪೆಲ್ನಲ್ಲಿ ಜರುಗಲಿದೆ ಅಂತ ಲೊಂಬಾರ್ಡ್ ಸ್ಮಾರಕ ಮಿಷನ್ ಆಸ್ಪತ್ರೆಯ ನಿರ್ದೇಶಕ ಡಾಕ್ಟರ್ ಸುಶೀಲ್ ಜತ್ತನ್ನ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, Udupi ಜಿಲ್ಲಾಧಿಕಾರಿ ಸ್ವರೂಪ ಟೀಕೆ ನೂತನ ಘಟಕ ಉದ್ಘಾಟಿಸಲಿದ್ದಾರೆ. ರೆವರೆಂಡ್ ಐವನ್ ಡಿಸೋನ್ಸ್ ಖಜಾಂಚಿ ಸಿಎಸ್ಐ ಕೆಎಸ್ಡಿ ಅವರು ಮುಖ್ಯ ಅತಿಥಿ ಹಾಗೂ ಭಾರತಿ ಹೇಮಚಂದ್ರ, ಡಾಕ್ಟರ್ ದೀಪಾರಾವ್ ಮತ್ತು ತನುಜಾ ಮಾಬೇನ್ ಅವರು ಗೌರವ ಅತಿಥಿಗಳಾಗಿ ಉಪಸ್ಥಿತರಿರಲಿದ್ದಾರೆ. ಮತ್ತು ಘಟಕವು ಮಹಿಳೆಯರಲ್ಲಿ ಕ್ಯಾನ್ಸರ್ ಅನ್ನು ಪ್ರಾರಂಭಿಕ ಹಂತದಲ್ಲಿ ಪತ್ತೆ ಹಚ್ಚಿ ತಡೆಗಟ್ಟುವಲ್ಲಿ ವಿಶೇಷವಾಗಿ Udupi ಹಾಗೂ ಸುತ್ತಮುತ್ತಲಿನ ಕರಾವಳಿ ಮತ್ತು ಗ್ರಾಮೀಣ ಪ್ರದೇಶಗಳ ಮಹಿಳೆಯರ ಆರೋಗ್ಯ ಸುಧಾರಣೆಯಲ್ಲಿ ಬಹಳಷ್ಟು ಸಹಕಾರಿಯಾಗಲಿದೆ. ಇದು ಸಾರ್ವಜನಿಕ ಆರೋಗ್ಯ ಹಾಗೂ ರೋಗ ತಡೆಗಟ್ಟುವಿಕೆಯ ಆಸ್ಪತ್ರೆಯ ಸೇವೆಗಳಲ್ಲಿ ಇನ್ನೊಂದು ಮೈಲಿಗಲ್ಲಾಗಿದೆ ಅಂತ ಅವರು ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಆಸ್ಪತ್ರೆಯ ಸಾರ್ವಜನಿಕ ಸಂಪರ್ಕಾಧಿಕಾರಿ ರೋಹಿ ರತ್ನಾಕರ್, ಆಪರೇಷನ್ಸ್ ಮ್ಯಾನೇಜರ್ ಕಾವ್ಯ ಶೆಟ್ಟಿ ಉಪಸ್ಥಿತರಿದ್ದರು.
L M H Lombard Memorial ಹಾಸ್ಪಿಟಲ್ನ ತಾರೀಕು ಹತ್ತು ಗಂಟೆಗೆ ನಮ್ಮ ಬ್ರೆಸ್ಟ್ ಕ್ಯಾನ್ಸರ್ ಸ್ಕ್ರೀನಿಂಗ್ ಯೂನಿಟ್ ಒಂದು ಸಣ್ಣ ಇನಾಗ್ರೇಷನ್ ಇದೆ. ಅದು ನಮ್ಮ ಎಲ್ ಎಂ ಎಚ್ ಚಾಪಲ್ ಅಲ್ಲಿ ನೀವೆಲ್ಲ ಬಂದಿದ್ದೀರಿ, ನಿಮ್ಗೆ ಗೊತ್ತಿದೆ. ನಮ್ಮ ಡೆಪ್ಯೂಟಿ ಕಮಿಷನರ್ ಹಾಗೂ ಡಿಸ್ಟ್ರಿಕ್ಟ್ ಮ್ಯಾಜಿಸ್ಟ್ರೇಟ್ ಆದ ಶ್ರೀಮತಿ ಸ್ವರೂಪ ಕೆ ಟಿ ಕೆ ಅವರು ಉದ್ಘಾಟಿಸಲಿದ್ದಾರೆ. ಹಾಗೂ ಮುಖ್ಯ ಅತಿಥಿಯಾಗಿ ರೆವರೆಂಡ್ ಐವನ್ ಡಿ ಸೋನ್ಸ್, ಇವರು ನಮ್ಮ ಸಿ ಎಸ್ I Karnataka southern ಡಯಾಸಿಸ್ನ ಖಜಾಂಚಿಯಾಗಿದ್ದಾರೆ, ಅವರು ಮುಖ್ಯ ಅತಿಥಿಯಾಗಿ ಭಾಗವಹಿಸಲಿರುವರು. ಹಾಗೂ ಇವರೊಂದಿಗೆ ಮಿಸಿಸ್ ಭಾರತಿ ಹೇಮಚಂದ್ರ ಹಾಗೂ ಡಾಕ್ಟರ್ ದೀಪಾ ರಾವ್ ಹಾಗೂ ಮಿಸಿಸ್ ತನುಜಾ ಮಾಬೆನ್ ಅವರು ಗೆಸ್ಟ್ ಆಫ್ ಆನರ್ ಆಗಿ ಭಾಗವಹಿಸಲಿದ್ದಾರೆ. ಬ್ರೆಸ್ಟ್ ಕ್ಯಾನ್ಸರ್ ಸ್ಕ್ರೀನಿಂಗ್ ಯೂನಿಟ್ ಅಂದ್ರೆ ಏನು ಹಾಗೂ ಇದನ್ನು ಯಾಕೆ ನಾವು ಮಿಷನ್ ಆಸ್ಪತ್ರೆಯಲ್ಲಿ ನಾವು ಸ್ಥಾಪಿಸಿದ್ದೇವೆ ಅಂತ ಹೇಳಿ ಎಲ್ಲರೂ ಕೇಳ್ತಾರೆ. ಭಾರತ ದೇಶದಲ್ಲಿ ಬ್ರೆಸ್ಟ್ ಕ್ಯಾನ್ಸರ್ ಇದು ನಂಬರ್ ಒನ್ ಕಿಲ್ಲರ್ ಹೆಂಗಸರಲ್ಲಿ ಖಂಡಿತವಾಗಿಯೂ, ಹಾಗೂ ಹೆಂಗಸು ಮತ್ತೆ ಗಂಡಸರಲ್ಲಿ ಕ್ಯಾನ್ಸರ್ಗಳ ಮರಣಗಳಲ್ಲಿ ಬ್ರೆಸ್ಟ್ ಕ್ಯಾನ್ಸರ್ ನಂಬರ್ ಒನ್. ಈಗ ಪ್ರತಿ ನಾಲ್ಕು ನಿಮಿಷಕ್ಕೆ ಭಾರತ ದೇಶದಲ್ಲಿ ಒಬ್ಬರು ಬ್ರೆಸ್ಟ್ ಕ್ಯಾನ್ಸರ್ ಅಲ್ಲಿ ಡಯಾಗ್ನೋಸಿಸ್ ಆಗ್ತದೆ ಹಾಗೂ ಪ್ರತಿ ಎಂಟು ನಿಮಿಷದಲ್ಲಿ ಒಂದು ಬ್ರೆಸ್ಟ್ ಕ್ಯಾನ್ಸರ್ ಇಂದ ಮರಣವಾಗ್ತಾ ಇದೆ. ಕಳೆದ ಕೆಲವು ವರ್ಷಗಳಿಂದ ನಾವು ಬ್ರೆಸ್ಟ್ ಕ್ಯಾನ್ಸರ್ ಅದು ಹೆಚ್ಚಾಕೊಂಡೇ ಹೋಗ್ತಾ ಇದೆ. ಟೂ ತೌಸಂಡ್ ಏಟ್ಗಿಂತ ಮೊದಲು ಮಹಿಳೆಯರಲ್ಲಿ ಸರ್ವೈಕಲ್ ಕ್ಯಾನ್ಸರ್ ಅದು ಮುಖ್ಯ ಸ್ಥಾನವನ್ನು ಪಡೆದಿತ್ತು. ಆದರೆ ಟೂ ತೌಸಂಡ್ ಏಟ್ ಆದ ಮೇಲೆ ಬ್ರೆಸ್ಟ್ ಕ್ಯಾನ್ಸರ್ ಅದು ಜಾಸ್ತಿ ಹಾಕೊಂಡೇ ಹೋಗ್ತಾ ಇದೆ.
ಬ್ರೆಸ್ಟ್ ಕ್ಯಾನ್ಸರ್ ಅಲ್ಲಿ ಇನ್ನೊಂದು ಟ್ರೆಂಡ್ ಇದೆ ಏನಂತ ಹೇಳಿದ್ರೆ, ಕಳೆದ ವರ್ಷಗಳಿಂದ ಯವನ ಪ್ರಾಯದಲ್ಲೇ ಬ್ರೆಸ್ಟ್ ಕ್ಯಾನ್ಸರ್ ಅದು ಬರ್ತಾ ಇತ್ತು. ಈಗ ನೋಡಿದ್ರೆ ನಾವು fifty percent of breast cancers are below the age of fifty. ಆಲೋಚನೆ ಮಾಡಿ, fifty percent, nearly fifty percent, correct ಆಗಿ ಹೇಳುದಾದ್ರೆ forty eight percent are in the ages of thirty and forty. So breast cancer ಅದು ಪ್ರಾಯಸ್ಥರಿಗೆ ಮಾತ್ರ ಬರೋದಲ್ಲ, ಯವನಸ್ಥರಿಗೂ ಕೂಡ ಆ ಬ್ರೆಸ್ಟ್ ಕ್ಯಾನ್ಸರ್ನ ಆ ಇಶ್ಯೂ ಇದೆ. ಬ್ರೆಸ್ಟ್ ಕ್ಯಾನ್ಸರ್ ಅನ್ನು ನಾವು ಪ್ರಿವೆಂಟ್ ಮಾಡೋದು ಹೇಗೆ? ನಿಜವಾಗಿ ನೋಡಿದ್ರೆ ಫಸ್ಟ್ ಆಫ್ ಆಲ್ ಏನಿರ್ಬೇಕಂತ ಹೇಳಿದ್ರೆ ನಾವು ಸಿಂಪ್ಟಮ್ಸ್ ಏನಂತ ಹೇಳಿ ಗೊತ್ತಿರಬೇಕು. ಸಿಂಪ್ಟಮ್ಸ್, ಮೋಸ್ಟ್ ಇಂಪಾರ್ಟೆಂಟ್ ಸಿಂಪ್ಟಮ್ ಇರೋದು ಸಣ್ಣ ಲಂಪ್ ಅಥವಾ ನಿಪ್ಪಲಿಂದ ಡಿಸ್ಚಾರ್ಜ್ ಆಗುವಂಥದ್ದು, ಅಥವಾ nipple round skin colour change ಆಗುವುದು, ಇದು ಅಥವಾ ಬ್ರೆಸ್ಟ್ ಪೇನ್ ಇರೋದು, ಇದು ಯೂಶಲಿ ಸಿಂಪ್ಟಮ್ಸ್. ಆದರೆ ಕಳೆದ ವರ್ಷದಲ್ಲಿ ನಾವು ನೋಡುವುದಾದ್ರೆ ಜಗತ್ತಿಗೆ ನಾವು ಕಂಪೇರ್ ಮಾಡುವಾಗ ಸರ್ವೈವಲ್ ರೇಟ್ಸ್ ಅಂತ ಹೇಳ್ತಾರೆ, ಕ್ಯಾನ್ಸರ್ ಟ್ರೀಟ್ಮೆಂಟಿಗೆ ಸರ್ವೈವಲ್ ರೇಟ್ಸ್ ಅಂತ ಹೇಳ್ತಾರೆ. Five year survival rate western countries ಅಲ್ಲಿ ನೈಂಟಿ ಪರ್ಸೆಂಟ್ ಸರ್ವೈವಲ್ ರೇಟ್ಸ್ ಇದೆ ಬ್ರೆಸ್ಟ್ ಕ್ಯಾನ್ಸರ್ ಇಂದ. ಯಾಕಂತ ಹೇಳಿದ್ರೆ ಈಗ ಟ್ರೀಟ್ಮೆಂಟ್ ಅಷ್ಟೊಂದು ಒಳ್ಳೆ ಟ್ರೀಟ್ಮೆಂಟ್ ಎಲ್ಲ ಇದೆ. ಆದರೆ ಭಾರತ ದೇಶದಲ್ಲಿ ಫೈವ್ ಇಯರ್ ಸರ್ವೈವಲ್ ರೇಟ್ಸ್ ಇರೋದು ಕೇವಲ ಸಿಕ್ಸ್ಟಿ ಪರ್ಸೆಂಟ್ ಮಾತ್ರ. ಅದು ಯಾಕೆ? ಒಂದೇ ಒಂದು ಕಾರಣ. ಯಾಕಂತ ಹೇಳಿದ್ರೆ ಭಾರತ ದೇಶದಲ್ಲಿ ಮಹಿಳೆಯರು ಸ್ಕ್ರೀನಿಂಗಿಗೆ ಮುಂದೆ ಬರೋದಿಲ್ಲ, ಡಯಾಗ್ನೋಸಿಸ್ ಲೇಟ್ ಆಗಿ ಬರ್ತದೆ. ಡಾಕ್ಟರ್ ಹತ್ರ ಹೋಗುವಾಗ ಅಡ್ವಾನ್ಸ್ಡ್ ಸ್ಟೇಜ್ ಅಲ್ಲಿ ಬ್ರೆಸ್ಟ್ ಕ್ಯಾನ್ಸರ್ ಇರ್ತದೆ. ಅಡ್ವಾನ್ಸ್ ಸ್ಟೇಜ್ ಅಲ್ಲಿ ಬಂದಾಗ ಸರ್ವೈವಲ್ ಅದು ಕೆಲ ಅಷ್ಟು ಒಳ್ಳೇದಿರುವುದಿಲ್ಲ. ಅದಕ್ಕೆ ಒಂದೇ ಒಂದು ಪರಿಹಾರ ಏನಂತ ಹೇಳಿದ್ರೆ ಎರಡು ಇದೆ. ಒಂದು, ನಾವು ಬ್ರೆಸ್ಟ್ ಕ್ಯಾನ್ಸರ್ ವಿಷಯ ಇದು ನಿಮ್ಗೆ ಸಹ ಇದು ಇಂಪಾರ್ಟೆಂಟ್. ಬ್ರೆಸ್ಟ್ ಕೇರ್ ಕ್ಯಾನ್ಸರ್ ವಿಷಯ ನೀವು ಪಬ್ಲಿಕ್ ಅವೇರ್ನೆಸ್ ರೈಸ್ ಮಾಡಬೇಕು, ಜನರಿಗೆ ಗೊತ್ತಾಗಬೇಕು ಬ್ರೆಸ್ಟ್ ಕ್ಯಾನ್ಸರ್ ಅಲ್ಲಿ ಎಷ್ಟು ಜನ ಸತ್ತು ಹೋಗ್ತಾರೆ, ಎಷ್ಟು ಜನ ನರಳುತ್ತಾರೆ ಅಂತ ಹೇಳಿ. ಸಾವಿರ ಒಂದು ವರ್ಷದಲ್ಲಿ ಒಂದು ಹಂಡ್ರೆಡ್ ತೌಸಂಡ್ ಡೆತ್ಸ್ ಆಗ್ತದೆ ಬ್ರೆಸ್ಟ್ ಕ್ಯಾನ್ಸರ್ ಇಂದ. ಪ್ಲಸ್ ನಾನು ಆಗ ಹೇಳಿದಾಗೆ ಅದು ಪ್ರಮುಖ ಸ್ಥಾನ ಕ್ಯಾನ್ಸರ್ಗಳಲ್ಲಿ ಬ್ರೆಸ್ಟ್ ಕ್ಯಾನ್ಸರ್ ಅದು ಪ್ರಮುಖ ಸ್ಥಾನಗಳನ್ನು ಹೊಂದಿದೆ. ಬ್ರೆಸ್ಟ್ ಅವೇರ್ನೆಸ್ ಇರಬೇಕು. ಎರಡನೇದು, ಮಹಿಳೆಯರು ಬ್ರೆಸ್ಟ್ ಸೆಲ್ಫ್ ಎಕ್ಸಾಮಿನೇಷನ್ ಮಾಡಬೇಕು. ಸೆಲ್ಫ್ ಎಕ್ಸಾಮಿನೇಷನ್ ಅಂತ ಹೇಳಿದ್ರೆ ಮಹಿಳೆಯರು ಸ್ನಾನ ಮಾಡುವಾಗ ಅವರ ಬ್ರೆಸ್ಟ್ ಅನ್ನು ಅವರು ಎಕ್ಸಾಮಿನ್ ಪ್ರತಿ ಸರ್ತಿ ಮಾಡ್ಕೊಂಡು ಇರಬೇಕು. ಆಗ ಏನಾದ್ರು ಚೇಂಜಸ್ ಇದ್ರೆ ಅವರು ಡಾಕ್ಟರ್ ಅನ್ನು ಕನ್ಸಲ್ಟ್ ಮಾಡಬೇಕು. ಮೂರನೇದಾಗಿ ಏನಿಲ್ಲ ಅಂತ ಭಾರತ ದೇಶದಲ್ಲಿ ಏನು ಕಡಿಮೆ ಅಂತ ಹೇಳಿದ್ರೆ ಸ್ಕ್ರೀನಿಂಗ್ ಪ್ರೋಗ್ರಾಮ್ಸ್ ಕಡಿಮೆ ಇದೆ.
ಯಾವ ಆಸ್ಪತ್ರೆ ನೋಡಿದ್ರು ಸಹ ಮ್ಯಾಮೋಗ್ರಫಿ ಯೂನಿಟ್ ಅಥವಾ ಬ್ರೆಸ್ಟ್ ಕ್ಯಾನ್ಸರ್ ಸ್ಕ್ರೀನಿಂಗಿಗೆ ಇನ್ವೆಸ್ಟ್ಮೆಂಟ್ ಮಾಡೋದಿಲ್ಲ. ನಮ್ಮ ಈ ಮ್ಯಾಮೋಗ್ರಫಿ ಯೂನಿಟ್ಗೆ ಸಾಧಾರಣ ಅರವತ್ತು ಲಕ್ಷ ಖರ್ಚಾಗಿದೆ, ಸಿಕ್ಸ್ಟಿ ಲ್ಯಾಕ್ಸ್. ಈ ಮ್ಯಾಮೋಗ್ರಫಿ ಯೂನಿಟ್ ಅನ್ನು ಹಾಕಲು ಬದಲು ನಾನೊಂದು ಅಡ್ವಾನ್ಸ್ಡ್ ಅಲ್ಟ್ರಾಸೌಂಡ್ ಅಥವಾ ಬೇರೆ ಡಯಾಗ್ನೋಸ್ಟಿಕ್ಸ್ ಹಾಕ್ತಿದ್ರೆ ಮೂರು ವರ್ಷದ ಒಳಗೆ ನನಗೆ ಇನ್ವೆಸ್ಟ್ಮೆಂಟ್ ಅದು ರಿಟರ್ನ್ಸ್ ಬರ್ತಿತ್ತು. ಆದರೆ ಮ್ಯಾಮೋಗ್ರಫಿಯಲ್ಲಿ ಅದು ಬರೋದಿಲ್ಲ. ಅದರಿಂದ ಹೆಚ್ಚಾದ ಆಸ್ಪತ್ರೆ ಆಸ್ಪತ್ರೆಯವರು ಮ್ಯಾಮೋಗ್ರಫಿ ಯೂನಿಟ್ಗೆ ಇನ್ವೆಸ್ಟ್ಮೆಂಟ್ ಆ ಪ್ರಮುಖ ಸ್ಥಾನ ಕೊಡುವುದಿಲ್ಲ.